ಊಟ ಮಾಡವ ನೀನುವೇ? ಇನ್ನೂ ಮಾಡಿಲ್ವಲ್ಲ? ಮಾಡ್ತೀನಿ ಮಗ. ಜೋಪಾನ ಕಣವ, ಎಲ್ಲ ನೀ ಹೇಳಿ ನಿನ್ಗೆ ಗೊತ್ತು. ಚೆನ್ನಾಗಿರು ಮಗಳೇ, ಹುಷಾರು. ಸರಿ, ಹೋಗಿದ್ ಬಂದಿಯವ್ವ. ಅಳ್ಬೇಡ ಕಣವ, ನಂಗೂ ಅಳು ಬರ್ತದೆ. ಸುಮ್ನಿರು ಮಗಳೇ, ಅಳ್ಬಾರ್ದು ಅಳ್ಬಾರ್ದು, ಸುಮ್ನಿರು.
ಯಾಕೆ ಅತ್ತಿ ಕರ್ದಿ ಕಳ್ಸ್ಕೊಟ್ಟಿರಿ? ನಗ್ನಗ್ತಾ ಕಳ್ಸ್ಕೊಡಿ.
ಅಳ್ಬೇಡ ಅಳ್ಬೇಡ, ಸುಮ್ನಿರು. ನೀನು ಹುಷಾರ್ ಕಣವ, ಊಟ ಗೀಟ ಮಾಡು, ಹಸ್ಕೊಂಡಿರ್ಬೇಡ ಹಂಗೆ, ಏನು ಯೋಚನೆ ಮಾಡ್ಬೇಡ. ನನ್ನ ಬಗ್ಗೆ ಏನು ಯೋಚನೆ ಮಾಡ್ಬೇಡ ಕಣ್ ಮಗಳೇ, ನೀನು ಚೆನ್ನಾಗಿರು, ಎಲ್ಲರ ಜೊತೆನೂ ಚೆನ್ನಾಗಿರು, ಆಯ್ತಾ? ಆಯ್ತು ಮಗ. ರೋಜೆ ಹೋಗಿದ್ ಬಂದ್ಯವ? ಹ್ಞೂ ಅತ್ತೆ, ಬರ್ತೀನಿ. ಅಯ್ಯೋ, ಇವ್ರ ನಾಟಕ ಮುಗಿಕಿಲ್ವೇನೆ ಇವತ್ತು.
ಅಳ್ಬಾರ್ದು ಕಣವ, ನಗ್ ನಗ್ತಾ ಹೋಗ್ಬಾ.
ಏನು ಸೇಮ್ಗಿದ್ ಮಗಳು ಯಾರು ಮಾಡ್ದಾರ ಮದುವೆ ಮಾಡೋಳೆ ಅಂತ.
ಸುಮ್ಮನೆ ನಿಂತ ಕಮ್ಮಿ ಏನಂಗೆ ಕೊಣಗ್ತಿದಿ?
ಸುಮ್ಮನೆ ನಿಂತ್ಕೊ ನೀನು, ನಾನೇನು ಕೊಡ್ತಿದ್ದಾನು. ಅಪ್ಪ ಹೋಗಿದ್ ಬರ್ತೀನಿ ಕಣಪ್ಪ.
ಹ್ಞೂ ಆಯ್ತು ಮಗಳು, ಹೋಗಿದ್ ಬಾ, ಹುಷಾರು, ಜಪಾನ, ಚೆನ್ನಾಗಿರವ. ಎಲ್ಲರ ಜೊತೆನೂ ಚೆನ್ನಾಗಿತ್ಕೊಂಡು ನಮ್ಮ ಹೆಸ್ರು ಉಳಿಸ್ಬಿಡವ. ಬೀಗ್ರೆ, ಅವಳಿನ ಮೇಲೆ ನಮ್ಮ ಮಗಳಲ್ಲ, ನಿಮ್ಮ ಮಗಳು. ನಮ್ಮ ಮಗಳು ಚೆನ್ನಾಗಿ ನೋಡ್ಕೊಳ್ಳಿ. ಪಾಪ ನನ್ನ ಮಗ ಆರಕ್ಕೆ ಏರಿದ್ದಲ್ಲ, ಮೂರಕ್ಕೆ ಇಳ್ದಿದ್ದಲ್ಲ, ಒಂದಿನನೂ ಜೋರಾಗಿ ಮಾತಾಡಿದ್ದಲ್ಲ. ಚೆನ್ನಾಗಿ ನೋಡ್ಕೊಳ್ಳಿ. ಆಯ್ತಾಯ್ತು, ಸುಮ್ಮನಿರಿ, ಯಾಕತ್ತೀರಿ? ಏನು ನಿಮ್ಮಿಂದ ಮಗನೂ ಅಳ್ತಾದೆಪ್ಪ. ನೀವೇ ಸಮಾಧಾನ ಮಾಡಬೇಕು. ಇಬ್ರು ಹಿಂಗೆ ಅಳ್ತಾ ನಿಂತ್ಕೊಂಡ್ರೆ ಅವಳು ಅಳಕ್ಕಿಲ್ವಾ? ಸುಮ್ಮನೆ ಹೇಳ್ಬಿಡಿ, ನಗ್ನಗ್ತಾ ಕಳ್ಸ್ಕೊಡಿ, ಧೈರ್ಯ ಹೇಳಿ.
ಅಳ್ಬೇಡ ಕಣ್ಮಗಳೇ, ಅಳ್ಬೇಡ, ಸುಮ್ಮನಿರು.
ಯಾಕೆ ಅಳ್ತೀಯ? ಸುಮ್ಮನಿರು, ಸುಮ್ಮನಿರತ್ತೆ. ನೀವೇ ಧೈರ್ಯ ಹೇಳ್ಬೇಕು ಅವಳಿಗೆ. ನೀವೇ ಹಿಂಗತ್ರೆ ಅವಳಲ್ವಾ? ಏನಕ್ಕೆ ಹೇಳ್ತೀರಾ? ನಾನು ನಿಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಿಮ್ಮ ನೆನಪು ಬರ್ದಂಗೆ ನಾನು ನೋಡ್ಕೋತೀನಿ. ಸುಮ್ಮನೆ ರೀ, ಬೇಜಾರು ಮಾಡ್ಕೋಬೇಡಿ. ಖುಷಿ ಖುಷಿಯಿಂದ ಕಳ್ಸ್ಕೊಡಿ ಅಷ್ಟೇ. ಆಮೇಲೆ ಇವಳು ಅಳ್ತಾನೆ ಕೂತ್ಕೋತಾಳೆ ನೀವು ಹಿಂಗೆ ಹತ್ಕೊಂಡ್ರೆ. ನೀವೇ ಧೈರ್ಯ ತುಂಬ ಕಳಿಸ್ಬೇಕು. ನೀವೇ ಹೆಂಗೆ ಅಳ್ತಾ ನಿಂತ್ಕೊಬಿಟ್ರೆ?
ಓಹೋ, ನನ್ನ ಮಗನ್ ನೋಡ್ರಪ್ಪ ಹೆಂಗೆ ಹೇಳ್ತದಾನ ಅತ್ತೆಗೆ. ಹೆಂಡತಿ ಗುಲಾಮ ಅದನೇನೋ ಕಾಣೆ. ಏನು ಸೀಮ್ಗೆಲ್ ಚೆಲ್ವೆ ಕಟ್ಕೊಂಡಿನಿ ಅಂತ ಹೆಂಡತಿ ಹೆಂಡತಿ ಅಂತನ್ ಬರಿಯ. ಆಯ್ತು ಕಣಪ್ಪ, ನನ್ನ ಮಗಳನ್ನ ಇನ್ಮೇಲೆ ನಿನ್ ಕೈಲಿ ಒಪ್ಪಿಸ್ತೀನಿ, ಚೆನ್ನಾಗಿ ನೋಡ್ಕೊಳ್ಳಿ ಚಲೋಪ್ಪ.
ಆಯ್ತಾಯ್ತು, ಸುಮ್ಮನಿರಿ, ಯಾಕೆ ಹೇಳ್ತೀರಾ? ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಸುಮ್ಮನಿರಿ.
ರೋಜಾ, ಹೋಗಿ ಬಂದ್ಯವಾ? ಹ್ಞೂ ಅಕ್ಕ, ಬರ್ತೀನಿ. ಹ್ಞೂ ಸರ್, ಜಾಪನ.
ಕಾ ಹೋಗಿ ಬಂದಿಯಾ?
ಹ್ಞೂ ಪುಟ್ಟ, ಬರ್ತೀನಿ ಜಾಪನ. ಅವ ಅಪ್ಪನ ಚೆನ್ನಾಗಿ ನೋಡ್ಕೊ. ಪೂಜೆ ಎಲ್ಲೋದ್ಲು?
ಇಲ್ಲೆಲ್ಲೋ ಹೋಗಿರ್ಬೇಕು.
ಸರಿ, ಟೈಮ್ ಆಯ್ತು, ಬಿರ್ಬಿರ್ನೆ ಕಳ್ಸ್ಕೊಡಿ. ಯಾಕತ್ತೀರಿ? ಚೆನ್ನಾಗಿರ್ತಾಳಕನ್, ಸುಮ್ಮನೆ ರೀ. ನಮ್ಗೆ ಹೋಗೋದಕ್ಕೆ ಟೈಮ್ ಆಯ್ತದೆ, ಕಳ್ಸ್ಕೊಡಿ ಬಿರ್ನೆ, ಅಳ್ಬೇಡಿ.
ಉಂಕಂಡ್ರೋ ಟೈಮ್ ಆಯ್ಕಿಲ್ವಾ? ಹೊಸಿ ದೂರ ಹೋಗ್ಬೇಕಾ? ಸರಿ ಸರಿ, ಆಯಿತು, ಟೈಮ್ ಮಾಡಬೇಡಿ, ಕಳಿಸ್ಕೊಡಿ ಅತ್ತಗೆ. ನೀವೇ ಯೋಚನೆ ಮಾಡಬೇಡಿ ಅತ್ತೆ, ನಾನು ಚೆನ್ನಾಗಿ ನೋಡ್ಕೋತೀನಿ, ಸುಮ್ಮನಿರಿ.
ಫೋನ್ ಮಾಡವ ಹೋದ್ಮೇಲೆ. ಹ್ಞೂ ಆಯ್ತು, ಮಾಡ್ತೀನಿ. ಸರಿ, ಹೋಗಿದ್ದು ಬನ್ನಿ. ಹ್ಞೂ ಬರ್ತೀನಿ ಕಣವ, ಆಯಿತು.
ಮತ್ತೆ ಬರ್ತೀವಿ.
ಸರಿ ಕಣಪ್ಪ.
ಹೋಗಿ ಬರ್ತೀವಿ ಬಿಗ್ರೆ. ಹೋಗಿ ಊಟ ಗೀಟ ಮಾಡೋಗಿ, ಇನ್ನೂ ಮಾಡಿಲ್ವಲ್ಲ. ಬನ್ನಿ ಬನ್ನಿ ಮತ್ತೆ, ಕಾರ್ ಇಲ್ಲೇ ಅದೇ, ಬನ್ನಿ. ಅಳ್ಬೇಡ ರೋಜಾ, ಬಾ. ಯಾಕೆ ಅಳ್ತೀಯ? ನಾನು ಇಲ್ವಾ? ನಾನು ಚೆನ್ನಾಗಿ ನೋಡ್ಕೋತೀನಿ ನಿನ್ನ, ಬಾ.
ಬರ್ತೀನವ. ಹ್ಞೂ ಆಯ್ತು ಕಣವ.